ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Vijaya Ghosha ವಾಹಿನಿಯ ಚೇತನ್ ಕುಮಾರ್. ಶಿರಾ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಪುಣ್ಯಕ್ಷೇತ್ರಗಳನ್ನ ನಿಮಗೆ ಪರಿಚಯಿಸ್ತಾ ಬಂದಿದ್ದೇವೆ. ಇಂದು ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿಯ ರಂಗನಾಥಪುರ ಗ್ರಾಮದ ಶ್ರೀ ಮರಡಿ ರಂಗನಾಥ ಸ್ವಾಮಿಯ ಸನ್ನಿಧಿಯಲ್ಲಿದ್ದೇವೆ. ಈ ಒಂದು ಸನ್ನಿಧಿ ಒಂದು ಪುಣ್ಯಕ್ಷೇತ್ರವೂ ಹೌದು, ಜೊತೆಗೆ ಒಂದು ಪ್ರವಾಸಿ ತಾಣವೂ ಹೌದು. ಯಾಕೆಂದ್ರೆ ಬಂದಂತಹ ಭಕ್ತಾದಿಗಳು ಅವರ ಕುಟುಂಬದ ಜೊತೆ ಸಮಯವನ್ನು ಕಳೆಯೋದಕ್ಕೆ ಒಂದು ಪ್ರವಾಸಿ ತಾಣ ಇದಾಗಿದೆ. ಜೊತೆಗೆ ಈ ಮರಡಿಗುಡ್ಡ ರಂಗನಾಥ ಸ್ವಾಮಿ ಅವರ ಭಾವನೆಗಳನ್ನ, ಕೋರಿಕೆಗಳನ್ನ ಕೇಳ್ಕೊಂಡಾಗ ಬಲಗಡೆ ಹೂವು ಕೊಟ್ರೆ ಅವರ ಇಷ್ಟಗಳೆಲ್ಲವೂ ಕೂಡ ನೆರವೇರ್ತದೆ ಅಂತ ವಾಡಿಕೆ ಇದೆ. ಹಾಗಾಗಿ ಭಕ್ತಾದಿಗಳು ಶನಿವಾರ ವಿಶೇಷ ದಿನ ಮರಡಿಗುಡ್ಡ ರಂಗನಾಥ ಸ್ವಾಮಿಗೆ. ಹಾಗಾಗಿ ಶನಿವಾರ ಹೆಚ್ಚಿನದಾಗಿ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ಜೊತೆಗೆ ಪ್ರತಿ ವಾರವೂ ಕೂಡ ಇಲ್ಲಿ ನೈವೇದ್ಯ ಅರ್ಚನೆಗಳು ಮಾಡ್ತಾ ಇರ್ತಾರೆ. ಅವರವರ ಅನ್ಕೊಂಡಿದ್ದಕ್ಕೆ ನಾಲ್ಕು ಜನಕ್ಕೆ ಊಟ ಹಾಕಿಸ್ತಾ ಇರ್ತಾರೆ. ಜೊತೆಗೆ ಈ ರಂಗನಾಥ ಸ್ವಾಮಿ ಬಲಗಡೆ ಕೊಟ್ರೆ ಒಳ್ಳೇದಾಗುತ್ತೆ, ಎಡಗಡೆ ಕೊಟ್ರೆ ಆಗಲ್ಲ ಅಂತಾರೆ. ಮತ್ತೆ ಭಕ್ತಾದಿಗಳು ಬಂದು ನಡ್ಕೊಂಡಾಗ ಬಲಗಡೆ ಹೂವು ಕೊಡ್ತಕ್ಕಂತ ಒಂದು ವಾಡಿಕೆ ಇದೆ. ಜೊತೆಗೆ ಹೊಟ್ಟೆ ಭಾಗದಲ್ಲಿ ವಿಶೇಷವಾಗಿ ಹೂವು ಕೊಡುತ್ತಂತೆ. ಅಂದ್ರೆ ಹೊಟ್ಟೆ ಭಾಗದಲ್ಲಿ ಕೊಟ್ರೆ ನೀನ್ ಯಾವುದೇ ಕಾರ್ಯಗಳು ಮಾಡಿದ್ರು ಕೂಡ ಸದಾ ನಿನ್ನ ಜೊತೆಯಲ್ಲಿ ಇರ್ತೇವೆ ಅಂತ ಆಶಾಭಾವನೆಯನ್ನ ಆ ಭಕ್ತಾದಿಗೆ ಕೊಡ್ತದೆ ಅಂತ ವಾಡಿಕೆ ಇದೆ. ಹಾಗಾಗಿ ಎಲ್ಲ ಭಕ್ತಾದಿಗಳಿದ್ದಾರೆ. ಅವರ ಅಭಿಪ್ರಾಯಗಳೇನು, ಅವ್ರು ಯಾವ ರೀತಿ ಇಲ್ಲಿ ಬಂದು ನಡ್ಕೊಳ್ತಾರೆ ಈ ಸನ್ನಿಧಿಯಲ್ಲಿ, ಆ ಅರ್ಚಕರಿದ್ದಾರೆ, ಅವ್ರನ್ನೆಲ್ಲರನ್ನು ಮಾತಾಡಿಸ್ತಾ ಹೋಗೋಣ.
ಭಕ್ತಾದಿಗಳು ಪ್ರತಿನಿತ್ಯ ಬರ್ತಾ ಇರ್ತಾರೆ ಈ ದೇವಸ್ಥಾನಕ್ಕೆ.
ಹೌದು ಸರ್, ಪ್ರತಿನಿತ್ಯ ಸಾವಿರಾರು ಜನ ಭಕ್ತಾದಿಗಳು ಬರ್ತಿರ್ತಾರೆ. ಸ್ವಾಮಿ ವಾರ ಬಂದ್ಬಿಟ್ಟು ಶನಿವಾರ.
ಶನಿವಾರ ಇದು ವಿಶೇಷ ದಿನ.
ಹೌದು, ವಿಶೇಷವಾಗಿ ಶನಿವಾರ ರಂಗನಾಥ ಸ್ವಾಮಿ ವಾರ ಅಂತ ಹೇಳ್ಬಿಟ್ಟು ನಾವು ಶನಿವಾರ ಅಂತ ಕರಿತಾ ಇದೀವಿ.
ಶನಿವಾರ ಅಂತ ಕರೀತಾರೆ.
ಹೌದು.
ಅಂದ್ರೆ ಇದು ವಿಶೇಷತೆ ಏನು ಈ ದೇವ್ರ ಸನ್ನಿಧಿ?
ಇಲ್ಲಿ ರಂಗನಾಥ ಸ್ವಾಮಿ ನಾವು ಸಾಲಿಗ್ರಾಮ ರೂಪದಲ್ಲಿ ನೋಡ್ಬೋದು.
ಹಾ
ನಾವು ರಂಗನಾಥ ಸ್ವಾಮಿನೇ ಸಾಲಿಗ್ರಾಮನೇ ಇಲ್ಲಿ.
ಹಾ ಹಾ
ಅದು ಮುತ್ತುರತ್ನ ವ್ಯಾಪಾರಿಗಳ ಜೊತೆಗೆ ಹಂಪೆಯಲ್ಲಿ ಇದ್ದಿ ಸಾಲಿಗ್ರಾಮ.
ಹಾ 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 ಹಾ
ಮುತ್ತುರತ್ನ ವ್ಯಾಪಾರಿ ಮಾಡ್ತಿದ್ರಲ್ಲ, ಅವ್ರ ಮುಖಾಂತರ ಇಲ್ಲಿ ಹುಯಿಲ್ದೆರೆ ಗ್ರಾಮದಲ್ಲಿ ಅರಳಪ್ಪ ಶೆಟ್ಟಿ ಮತ್ತು ಶಿವಪ್ಪ ಶೆಟ್ಟಿ ಎಂಬ ಇಬ್ಬರು ಮುತ್ತುರತ್ನ ವ್ಯಾಪಾರಿಗಳ ಜೊತೆ ಬಂದಿದ್ದಿಲ್ಲಿ ಸಾಲಿಗ್ರಾಮನ.
ಹಾ ಹಾ ಅದೇನೋ ಅವ್ರ ಕಲ್ಲು, ಅದೇನೋ ರುಬ್ಬಕ್ಕಂತ ಕಲ್ಲು ಅದೇನೋ ಇದೆಯೇ?
ಹೌದು ಹೌದು ಹೌದು. ಆ ಪ್ರತಿನಿತ್ಯ ಅಡಿಗೆ ಬಳಸ್ತಾ ಇದ್ರಂತೆ ಖಾರ ರುಬ್ಬ ಕಲ್ಲನ್ನ.
ಹಾ ಹಾ
ಸಾಲಿಗ್ರಾಮನನ್ನೇ ಅವ್ರಿಗೆ ಸಾಲಿಗ್ರಾಮ ಅಂತ ಗೊತ್ತಿರಲ್ವಲ್ಲ, ಅದರಿಂದ ಅದನ್ನ ಖಾರ ರುಬ್ಬಕ್ಕೆ ಬಳಸ್ತಾ ಇದ್ರಂತೆ ಸಾಲಿಗ್ರಾಮನ.
ಹಾ ಅದು ಬುಡ್ಗುಂಗೇನೋ ಸಿಕ್ತು ಅಂತ ಏನೋ ಇತಿಹಾಸ ಇದೆ.
ಇದು ಇಲ್ಲಿ ಅಳವಟ್ಟೆ ಕಟ್ಟೆ ಅಂತ ಇದೆ ಇಲ್ಲಿ.
ಹಾ, ಹೊರಟೆ. ಹಾ
ಅಲ್ಲಿ ಕಟ್ಟೆಯಲ್ಲಿ ಆ ಹುಡ್ಗ ಅಲ್ಲಿ ಪವಾಡ ಬೇಕಲ್ಲ ನಮ್ಗೆ, ನಾವು ರಂಗನಾಥ ಸ್ವಾಮಿ ದೇವ್ರ ಹೆಂಗ್ ನಂಬೇಕು ನಾವು, ಅದು ಪವಾಡ ಬೇಕಲ್ಲ.
ಹಾ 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 ಹಾ
ಅದರಿಂದ ಹುಡುಗನ ರೂಪದಲ್ಲಿ ಬಂದ್ಬಿಟ್ಟು ಸಾಲಿಗ್ರಾಮ, ನಾನು ಅಲ್ಲಿ ಒಂದ್ ದೇವ್ರು ಇದೆ, ಅದು ಪೂಜೆ ಮಾಡ್ರಿ, ಅದರಿಂದ ನಿಮ್ಗೆ ಒಳ್ಳೇದಾಗುತ್ತೆ, ನಿಮ್ ಕಷ್ಟ ಎಲ್ಲ ಬಗೆಹರಿಸ್ಕೊಡ್ತೀನಿ ನಾನು ಅಂತ ಹೇಳಿ ಆ ಹುಡುಗರ ಮುಖಾಂತರ ಜನಗಳಿಗೆ ಪ್ರತಿ ಇದು ಪ್ರಚುರ ಆಗಿದ್ದು ಅವತ್ತು ಆಗಿನ ಕಾಲದಲ್ಲಿ.
ಹಾ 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 ಒಟ್ಟಾರೆ ಇದು ಪುಣ್ಯಕ್ಷೇತ್ರ ಜೊತೆಗೆ ಇದು ಒಳ್ಳೆ ಪ್ರವಾಸಿ ತಾಣ. ಹೌದು ಹೌದು.
ಹೌದು ಹೌದು, ಪ್ರಕೃತಿ ರಮಣ ಕ್ಷೇತ್ರ, ಆರೋಗ್ಯ ಕ್ಷೇತ್ರ ಇದು.
ಹಾ, ಯಾಕೆಂದ್ರೆ ಉತ್ತಮವಾದ ಗಾಳಿ ವಾತಾವರಣ ಇದೆ. ಯಾಕೆಂದ್ರೆ ನಾವು ಚಿಕ್ಕಮಗಳೂರು, ಮುಳ್ಳಯ್ಯನಗಿರಿ ಎಲ್ಲ ಒಳ್ಳೆ ಯಾವ ತರ ಪ್ಲೇಸ್ ಇದೆಯೋ ಸ್ಥಳ, ಅದೇ ರೀತಿ ನಮ್ಮ ಶಿರಾ ತಾಲೂಕಿನಲ್ಲಿದೆ.
ಹೌದು ಹೌದು
ಯಾಕೆಂದ್ರೆ ಬಂದಂತಹ ಭಕ್ತಾದಿಗಳು ಒಳ್ಳೆ ವಾತಾವರಣ ಜೊತೆಗೆ ಕಾಲ ಕಳಿಬೋದು ಅವ್ರ ಕುಟುಂಬದಿಂದ.
ಹೌದು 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 ಹೌದು, ಕುಟುಂಬ ಸಮೇತರಾಗಿ ಆಗಮಿಸ್ತಾರೆ ಇಲ್ಲಿ. ಇಲ್ಲಿ ಎಷ್ಟೋ ಜನ ಭಕ್ತಾದಿ ಒಳ್ಳೇದಾಗಿದೆ ಇಲ್ಲಿ.
ಹಾ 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 ಹಾ
ರಂಗನಾಥ ಪ್ರಸಾದ ಕೊಡುತ್ತೆ. ನೀವು ನಮ್ಮ ಅಂಗಡಿ ಕಾರ್ಯ ಆಗುತ್ತೆ ಅಂದ್ರೆ ಬಲಭಾಗದಲ್ಲಿ ಕೊಡುತ್ತೆ, ಇಲ್ಲ ಅಂದ್ರೆ ಎಡಭಾಗದಲ್ಲಿ ಕೊಡುತ್ತೆ, ಹೊಟ್ಟೆ ಭಾಗದಲ್ಲಿ ಕೊಡುತ್ತೆ.
ಹಾ ಹಾ
ನನ್ನ ಭಕ್ತಾದಿಗಳು ನಾನು ಕಾಪಾಡ್ಕೊಂತೀನಿ ಅಂತ ಇಲ್ಲಿ ಭೂತಪ್ಪನ ಸೇವೆ ಮಾಡ್ತಾರೆ.
ಹಾ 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 ಇಲ್ಲೆಲ್ಲ ಇದು ಕುರಿ ಮತ್ತೆ ಕೋಳಿ ಕಡಿಬೋದು, ಕೆಳಗಡೆ ಭೂತಪ್ಪು ಕಡಿಬೋದು.
ರಂಗನಾಥ ಸ್ವಾಮಿ ಇದು ಹೆಸರು ಹೇಳ್ಬಿಟ್ಟು ಭೂತಪ್ಪನ ಕುರಿಯಕರು ಸೇವೆ ಮಾಡ್ತಾರೆ, ಮದುವೆಗಳಾಗುತ್ತೆ. ಇಲ್ಲಿಲ್ಲ, ಕೆಳಗಡೆ ಭೂತಪ್ಪನ್. ಹೌದು ಹೌದು, ಭೂತಪ್ಪನಿಗೆ ಕಡಿತಾರೆ ಅಲ್ಲಿ.
ಹಾ ಹಾ ಇಲ್ಲಿ ಅಂದ್ರೆ ಪ್ರಸಾದ ಏನಾದ್ರು ವರ್ಷವೇ ಈ ತರ ಮಾಡ್ಬೋದಾ ಜೊತೆ?
ಹೌದು, ಪ್ರತಿನಿತ್ಯ ಸೇವೆ ಮಾಡ್ತೀವಿ, ಪ್ರತಿನಿತ್ಯ ಅನ್ನದಾಸೋಹ ಇರುತ್ತೆ.
ಹಾ ಹಾ ಅನ್ನದಾಸೋಹ ಇರುತ್ತೆ ಪ್ರತಿನಿತ್ಯ.
ಹೌದು, ಪ್ರತಿನಿತ್ಯ ಎಷ್ಟೇ ಜನ ಭಕ್ತಾದಿಗಳು ಬರ್ಲಿ, ಒಂದು ದಿನ ಸೇವಾಕರ್ತರಾಗ್ಬೋದು ಭಕ್ತಾದಿಗಳು ಸಮೇತ.
ಹಾ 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 ಹ್ಮ್
ಪ್ರತಿನಿತ್ಯ ಅಭಿಷೇಕ ಸೇವೆ ನಡೆಯುತ್ತೆ, ದಿನ ವಿಶೇಷವಾಗಿರುತ್ತೆ ಇಲ್ಲಿ.
ಒಟ್ಟೆ ಜನರು ಪ್ರತಿನಿತ್ಯ ಬೇರೆ ಕಡೆಯಿಂದ ನಮ್ಮ ಶಿರಾ ತಾಲೂಕಿನ ಬಿಟ್ಟು ಹೊರಗಡೆಯಿಂದ ಬರ್ತಾ ಇದ್ದೀರಾ?
ಹೌದು ಹೌದೌದು, ಸುಮಾರು ರಾಜ್ಯದಿಂದ ಬರ್ತಾರೆ. ಕರ್ನಾಟಕ ಅಲ್ಲದೆ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ವಿದೇಶದಿಂದ ಸಮೇತ ದೇವಸ್ಥಾನಕ್ಕೆ ಆಗಮಿಸ್ತಾರೆ.
ಹಾ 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 ಹೌದಾ?
ಅವ್ರೆಲ್ಲರೂ ಒಳ್ಳೇದಾಗಿದೆ. ಹೌದು
ಅಂದ್ರೆ ಇದು ಹೂವ ಬಲ್ಗಡಿ ಕೊಟ್ರೆ ಒಳ್ಳೇದು.
ಹೌದು, ನಾವು ಏನೇ ಕೆಲಸ ಇರೋ, ಎಷ್ಟೇ ದೊಡ್ಡ ಕೆಲಸ ಇದ್ರು ಬಲಭಾಗದ ಕೊಡ್ತು ಅಂದ್ರೆ 100% ಮಿಸ್ಸೇ ಇಲ್ಲ ಆ ಕಾರ್ಯ.
ಹಾ ಹಾ ಇದೇನು ಮತ್ತೆ ನೀವು ಹೊಟ್ಟೆ ಭಾಗ ಅಂದ್ರೆ ಅದೇ ಹೊಟ್ಟೆ ಭಾಗದ ಏನಂದ್ರೆ
ಅದು ಹೊಟ್ಟೆ ಭಾಗ ನಮ್ಮ ಭಕ್ತಾದಿಗಳು ನಾನು ಕಾಪಾಡ್ಕೊಂತೀನಿ ಆ ತರ.
ಕಾಪಾಡ್ಕೊಳ್ತೀನಿ ಅಂತ. ಹಾ, ಸದಾ ಅವ್ರ ಜೊತೆ ಇರ್ತೀವಿ ಅಂತ.
ಹೌದು, ಅವ್ರ ಬೆನ್ನಿಂದ ನಿಂತ್ಕೊಂತೀನಿ, ಹೊಟ್ಟೆ ಭಾಗದಲ್ಲಿ ಕೊಡ್ತು ಅಂದ್ರೆ ಅವ್ರ ಜೊತೆ ಇದು ಕಾಪಾಡ್ಕೊಂತೀನಿ ಅಂತ.
ಹಾ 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 ಭಕ್ತಾದಿಗಳು ಎಲ್ಲರಿಗೂ ಕೂಡ ಈ ಮಡಿ ಗುಡ್ಡ ರಂಗನಾಥ ಸ್ವಾಮಿ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತೇವೆ.
ಆಯ್ತು, ಖಂಡಿತ.
ಇಲ್ಲೊಬ್ಬ ಭಕ್ತಾದಿಗಳಿದ್ದಾರೆ. ಅವರ ಬಂದೆ ಈ ಸ್ಥಾನಕ್ಕೆ ಬಂದ್ಮ್ಯಾಕೆ, ಈ ಸನ್ನಿಧಿ ಬಂದ್ಮೇಲೆ ಏನೇನ್ ಆಗಿದೆ ಒಳ್ಳೇದು ಅವ್ರನ್ನ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಯಾವತ್ತಿಂದ ಬರ್ತಿದ್ದೀರಾ ಈ ಸನ್ನಿಧಿಗೆ?
ಸರ್, ನಾವು ಸಣ್ಣ ಹುಡುಗರಿಂದ ಬರ್ತಾ ಇದ್ದೀವಿ.
ಸಣ್ಣ ಹುಡುಗರಿಂದ ಬರ್ತಿದ್ದೀರಾ. ಯಾವ ಊರು ನಿಮ್ದು?
ನಮ್ದು ಮಾಗೋಡ್ ದೊಡ್ಡನಹಳ್ಳಿ.
ಹಾ, ಮಾಗೋಡ್ ದೊಡ್ಡನಹಳ್ಳಿ. ಹಾ ಹಾ ಅಲ್ಲೂ ಕೂಡ ಮಾಗೋಡ್ ಹತ್ರ ರಂಗನಾಥ ಸ್ವಾಮಿ ಇದೆ, ಇದು ರಂಗನಾಥ ಸ್ವಾಮಿ ಇದೆ.
ಇದು ರಂಗಸ್ವಾಮಿ. ಇದು ಗುಡ್ಡು ರಂಗಸ್ವಾಮಿ. ಅದು ಊರು ರಂಗಸ್ವಾಮಿ.
ಹಾ ಹಾ ಹಾ. ಅಂದ್ರೆ ಇಲ್ಲಿ ಬಂದ್ಮೇಲೆ ಏನಾದ್ರು ವಿಶೇಷತೆ ಏನು?
ವಿಶೇಷನೇ ಅವರು ಒಟ್ನಾಳಿಗೆ ಹೆಂಗ್ ಗೊತ್ತಾ, ಚೆನ್ನಾಗಿ ದೇವಸ್ಥಾನಕ್ಕೆ ಬರ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ಬಂದೇ ಒಂದ್ಸಲಿ ಬಂದು ಒಂದ್ಸಲಿ ಬಿಟ್ಟಾರಲ್ಲ, ಬರ್ತಾ ಇರ್ಬೇಕು.
ಪ್ರತಿದಿನ ಅಂದ್ರೆ ಅದ್ ತಾಯಿ ನಡ್ಕೋಬೇಕು ಈ ಸನ್ನಿಧಿಗೆ.
ಸನ್ನಿಧಿ ನಡ್ಕೋಬೇಕು, ಭಕ್ತಿ ಇರಬೇಕು.
ಭಕ್ತಿ ಇರ್ಬೇಕು. ಅಂದ್ರೆ ಇಲ್ಲಿ ಬಂದ್ಮೇಲೆ ಅನ್ನದಾಸೋಹ ಎಲ್ಲ ಪ್ರತಿನಿತ್ಯ ನಡೀತಿದೆ ಭಕ್ತಾದಿಗಳಿಗೆ.
ಸರ್ ನೋಡಿದಲ್ಲ, ಅಮೃತ ಅಮೃತ ಆಯ್ತು.
ಹಾ, ನೋಡು. ಹಾ ಹಾ ಬಂದಂತ ಭಕ್ತಾದಿಗಳಿಗೆ ಅನ್ನದಾಸೋಹ ಇರ್ತದೆ ಇಲ್ಲಿ.
ಪ್ರತಿದಿನ ಇರುತ್ತೆ ಇಲ್ಲಿ.
ಹಾ ಹಾ ಜೊತೆಗೆ ಈ ಕ್ಷೇತ್ರದ ಬಗ್ಗೆ ಏನಾದ್ರು, ಈ ಸುಕ್ಷೇತ್ರ ಅಂದ್ರೆ ಇದು ಒಂಥರ ಪ್ರವಾಸಿ ತಾಣ ಆಗಿದೆ ಇದು.
ಪ್ರವಾಸಿ ತಾಣ ಅಂದ್ರೆ ಬಂದ್ರೆ ಹೋಗಕ್ಕೆ ಮನ್ಸ್ ಬರಲ್ಲ ಇಲ್ಲಿ.
ಹೌದು, ಬಂದ್ರೆ ಹೋಗಕ್ ಮನ್ಸ್ ಬರಲ್ಲ, ಅಷ್ಟು ಚೆನ್ನಾಗಿದೆ ವಾತಾವರಣ.
ಮನ್ಸ್ ಬರಲ್ಲ. ಅಷ್ಟು ಚೆನ್ನಾಗಿದೆ, ಅಷ್ಟು ವಾತಾವರಣ ಇದೆ. ಬೆಳಿಗ್ಗೆ ಬಂದವ್ರು ಸಾಯಂಕಾಲ ಇದ್ದವರು ಒಂಚೂರು ಎಂತೂ ಮನ್ಸಿಗೆ ಬೇಜಾರಾಗಲ್ಲ.
ಹಾ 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 ಅದೇ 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 ನೀವು ಬರ್ತಾನೆ ಇರ್ತಿದ್ದೀರಾ?
ನಾವು ಬರ್ತಾನೆ ಇರ್ತೀವಿ.
ಹಾ ಹಾ ಸರಿ ಸರ್, ಓಕೆ.
ಓಕೆ.
ತಾತ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ನಿಮ್ದು ಯಾವ ಊರು ಬಂದು ಮೂಲತಃ?
ಈ ಮಾಗೋಡ ರಂಗಸ್ವಾಮಿ ಕೇಳಿದ್ಯಲ್ಲ?
ಹಾ ಹಾ, ಕೇಳಿದೀವಿ ಮಾಗೋಡ್
ಅದು ಪಕ್ಕದಲ್ಲಿರೋದೇ ನಂದಳ್ಳಿ.
ಹಾ ಹಾ ದೊಡ್ಡನಹಳ್ಳಿ.
ದೊಡ್ಡನಹಳ್ಳಿ ಅಂತ.
ಹಾ ಹಾ ಈ ದೇವಸ್ಥಾನಕ್ಕೆ ಮರಡಿಗುಡ್ಡ ರಂಗನಾಥ ಸ್ವಾಮಿಗೆ ಬರ್ತಿರ್ತೀರ ಅವಾಗ ಅವಾಗ?
ಅದೇ 6 ವರ್ಷಕ್ಕೋ 3 ವರ್ಷಕ್ಕೋ ಬರೋದಷ್ಟೇ. ನೆಂಟ್ರು ಏನಾನ ಕಾರ್ಯ ಮಾಡಿದ್ರೆ ಅವಾಗ ಬರ್ತೀವಿ ಅಷ್ಟೇ.
ಒಟ್ಟಿಗೆ ಈ ಸನ್ನಿಧಿಯಿಂದ ಬಂದಿಂದ ಒಳ್ಳೇದಾಗ್ತಿದೆ ಭಕ್ತಾದಿಗಳಿಗೆ.
ಆಗ್ತೈತಿ. ಆಗ್ತೈತಿ.
ಒಂದು ಇತಿಹಾಸ ಪುರುಷ ಅಯ್ಯಪ್ಪನು ಕೂಡ ರಂಗಸ್ವಾಮಿ ಇದ್ದಂಗೆ.
ಇತಿಹಾಸ ಐತೆ.
ಹಾ ಹಾ
ಐತೆ.
ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ಶಿರಾ ತಾಲೂಕಿನಲ್ಲಿರುವ ಎಲ್ಲ ಪುಣ್ಯಕ್ಷೇತ್ರಗಳನ್ನ, ಪ್ರಸಿದ್ಧ ತಾಣಗಳನ್ನ ನಿಮಗೆ ಪರಿಚಯ ಮಾಡಿಕೊಡ್ತೇವೆ. ಹಾಗೆ ತುಮಕೂರಿನ ಆದ್ಯಂತ ಇರತಕ್ಕಂಥ ಎಲ್ಲ ಕ್ಷೇತ್ರಗಳನ್ನ ನಿಮಗೆ ಪರಿಚಯ ಮಾಡಿಕೊಡ್ತೇವೆ. ನಮ್ಮ ವಾಹಿನಿಯನ್ನ ಫಾಲೋ ಮಾಡಿ, ನಮಗೆ ಹೆಚ್ಚಿನದಾಗಿ ಬೆಂಬಲವನ್ನು ನೀಡಿ. ನಿಮ್ಗೆಲ್ರಿಗೂ ನಮಸ್ಕಾರ.